ಬುದ್ಧ ಮತ್ತು ಆತನ ಧಮ್ಮ ಕೃತಿ ಓದುವಿನ ಮುಂದುವರಿಕೆಯಾಗಿ ಪಠ್ಯ 1 ಭಾಗ ಪಠ್ಯ ಒಂದರಲ್ಲಿ ಭಾಗ 1 ಗೌತಮ ಬುದ್ಧನ ಹುಟ್ಟು ಮತ್ತು ಬೆಳವಣಿಗೆ, ಖಂಡ 15 ಗಡಿಪಾರಿಗೆ ನಿವೇದನೆ. 1. ಮರುದಿನ ಸೇನಾಪತಿಯು ಯುದ್ಧಕ್ಕೆ ತಾನು ರೂಪಿಸಿರುವ ಯೋಜನೆಯನ್ನು ವಿವರಿಸುವ ಉದ್ದೇಶದಿಂದ ಶಾಕ್ಯರ ಸಂಘದ ಮತ್ತೊಂದು ಸಭೆಯನ್ನು ಕರೆದನು. 2. ಸಂಘದ ಸಭೆಯು ಆರಂಭವಾದಾಗ ಕೋಲಿಯರ ಮೇಲೆ ನಾವು ಯುದ್ಧ ಮಾಡಲು ಶಾಕ್ಯರಲ್ಲಿರುವ 20ರಿಂದ 50ರ ನಡುವಿನ ವಯಸ್ಸಿನ ಪುರುಷರೆಲ್ಲರೂ ಶಸ್ತ್ರಸನ್ನದ್ಧರಾಗಬೇಕು ಎಂದು ಘೋಷಿಸಲು ತನಗೆ ಅನುಮತಿ ನೀಡಬೇಕೆಂದು ಅವನು ನಿಲುವಳಿಯನ್ನು ಸಭೆಯಲ್ಲಿ ಮಂಡಿಸಿದನು. 3. ಆ ಸಭೆಯಲ್ಲಿ ಕೋಲಿಯರ ವಿರುದ್ಧ ಯುದ್ಧ ಮಾಡಬೇಕೆಂಬ ನಿಲುವಳಿಯ ಪರವಾಗಿದ್ದವರು ಮತ್ತು ಅದರ ವಿರುದ್ಧವಾಗಿದ್ದ ಎಲ್ಲ ಸದಸ್ಯರು ಸಭೆಯಲ್ಲಿ ಹಾಜರಿದ್ದರು. 4. ಸೇನಾಪತಿಯು ನಿಲುವಳಿಯ ಪರವಾಗಿ ಈ ಹಿಂದೆ ಮತ ಚಲಾಯಿಸಿದ್ದವರಿಗೆ ಈ ಸೂಚನೆಯನ್ನು ಅಂಗೀಕರಿಸಲು ಯಾವುದೇ ತೊಂದರೆಯಾಗಲಿಲ್ಲ. ಏಕೆಂದರೆ ತಮ್ಮ ಹಿಂದಿನ ನಿಲುವಳಿಗೆ ಅದು ಪೂರಕವಾಗಿತ್ತು. 5. ಆದರೆ ಆ ನಿಲುವಳಿಯನ್ನು ವಿರೋಧಿಸಿ ಸಿದ್ಧಾರ್ಥನ ತಿದ್ದುಪಡಿಗೆ ಬೆಂಬಲ ಸೂಚಿಸಿದ ಅಲ್ಪಮತದ ಸದಸ್ಯರಿಗೆ ಈ ಹೊಸ ನಿರ್ಣಯವನ್ನು ಒಪ್ಪಬೇಕೇ ಬೇಡವೇ ಎಂಬ ಸಂದಿಗ್ಧತೆಯು ತಲೆದೋರಿತು. 6. ಅಲ್ಪಸಂಖ್ಯಾತ ಸದಸ್ಯರು ಬಹುಸಂಖ್ಯಾತರ ನಿರ್ಣಯಕ್ಕೆ ಮಣಿಯಬಾರದೆಂದು ನಿರ್ಣಯಿಸಿದರು. ಈ ಕಾರಣಕ್ಕಾಗಿ ಅವರು ಸಭೆಯಲ್ಲಿ ಹಾಜರಿದ್ದರು. ಆದರೆ ಸಭೆಯಲ್ಲಿ ತಮ್ಮ ಅಭಿಪ್ರಾಯವನ್ನು ನೇರವಾಗಿ ಹೇಳುವ ಧೈರ್ಯ ಯಾರಿಗೂ ಇರಲಿಲ್ಲ. ಬಹುಮತದ ನಿರ್ಣಯವನ್ನು ವಿರೋಧಿಸುವುದರಿಂದ ಆಗುವ ದುಷ್ಪರಿಣಾಮಗಳ ಕುರಿತು ಅವರಿಗೆ ಅಪಾಯದ ಅರಿವಿತ್ತು. 7. ತನ್ನ ಬೆಂಬಲಿಗರೆಲ್ಲರೂ ಮೌನವಾಗಿ ಕುಳಿತಿರುವುದನ್ನು ನೋಡಿದ ಸಿದ್ಧಾರ್ಥನು ಎದ್ದು ನಿಂತು ಸಂಘವನ್ನು ಉದ್ದೇಶಿಸಿ, ಸ್ನೇಹಿತರೆ, ನಿಮಗೆ ಇಷ್ಟವಾದದ್ದನ್ನು ನೀವು ಮಾಡಬಹುದು. ಯುದ್ಧ ಕುರಿತ ನಿರ್ಣಯದ ಬಗ್ಗೆ ಬಹುಮತ ನಿಮ್ಮ ಪರವಾಗಿರುವುದು ನಿಜ. ಆದರೆ ಯುದ್ಧಕ್ಕೆ ಸಿದ್ಧನಾಗಬೇಕೆಂಬ ನಿಮ್ಮ ಸೂಚನೆಯನ್ನು ನಾನು ವಿರೋಧಿಸುತ್ತಿರುವುದಕ್ಕೆ ನಿಮ್ಮ ಕ್ಷಮೆ ಇರಲಿ. ನಾನು ನಿಮ್ಮ ಸೈನ್ಯವನ್ನು ಸೇರುವುದಿಲ್ಲ ಮತ್ತು ಯುದ್ಧದಲ್ಲಿ ಭಾಗಿಯಾಗುವುದಿಲ್ಲ ಎಂದು ತಿಳಿಸಿದನು. 8. ಸೇನಾಪತಿಯು ಸಿದ್ಧಾರ್ಥ ಗೌತಮನಿಗೆ, ನೀನು ಸಂಘಕ್ಕೆ ಸದಸ್ಯನಾಗಿ ಸೇರಿದಾಗ ಮಾಡಿರುವ ಪ್ರತಿಜ್ಞೆಗಳನ್ನು ಜ್ಞಾಪಿಸಿಕೊ. ನೀನು ಸಂಘದಿಂದ ದೂರವಾದರೆ ಸಮಾಜದ ಅವಹೇಳನಕ್ಕೆ ಗುರಿಯಾಗುತ್ತೀಯೆ ಎಂದು ಎಚ್ಚರಿಸಿದನು. 9.
ಅದಕ್ಕೆ ಪ್ರತಿಯಾಗಿ ಸಿದ್ಧಾರ್ಥನು, ಹೌದು, ಸಂಘಕ್ಕಾಗಿ ನಾನು ನನ್ನ ತನು ಮನ ಧನಗಳ ಮೂಲಕ ಶಾಕ್ಯರ ಹಿತರಕ್ಷಣೆ ಮಾಡುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದೆ. ಆದರೆ ಯುದ್ಧದಿಂದ ಶಾಕ್ಯರ ಹಿತರಕ್ಷಣೆಯಾಗುವುದೆಂದು ನನಗೆ ಅನಿಸುತ್ತಿಲ್ಲ. ಶಾಕ್ಯರ ಹಿತರಕ್ಷಣೆಯ ಮುಂದೆ ನನಗಾಗುವ ಅವಮಾನ ಎಂದರೆ ಏನು ಎಂದು ಕೇಳಿದನು. ಜೊತೆಗೆ 10ನೇದು, ಸಿದ್ಧಾರ್ಥನು ತನ್ನ ಮಾತುಗಳನ್ನು ಮುಂದುವರಿಸಿ ಸಂಘವನ್ನು ಕೋಲಿಯರ ಜೊತೆಗಿನ ಕಲಹದಿಂದಾಗಿ ಶಾಕ್ಯರು ಕೋಶಲ ದೇಶದ ದೊರೆಗೆ ಹೇಗೆ ಅಧೀನರಾಗಿದ್ದರೆಂಬುದನ್ನು ನೆನಪಿಸಿದನು. ಈಗಿನ ಯುದ್ಧವು ಶಾಕ್ಯರ ಸ್ವಾತಂತ್ರ್ಯವನ್ನು ಮತ್ತಷ್ಟು ಮೊಟಕುಗೊಳಿಸಿ ಕೋಶಲ ರಾಜನಿಗೆ ಹೆಚ್ಚಿನ ಸ್ವಾತಂತ್ರ್ಯವನ್ನು ಒದಗಿಸುತ್ತದೆ ಎಂದು ಊಹಿಸುವುದು ಕಷ್ಟವೇನಲ್ಲ ಎಂಬ ಮಾತುಗಳ ಮೂಲಕ ಮತ್ತೊಮ್ಮೆ ಎಚ್ಚರಿಸಿದನು. 11. ಇದರಿಂದ ಆಕ್ರೋಶಗೊಂಡ ಸೇನಾಪತಿಯು ಸಿದ್ಧಾರ್ಥನನ್ನು ಉದ್ದೇಶಿಸಿ, ಈ ನಿನ್ನ ವಾಕ್ಚಾತುರ್ಯದಿಂದ ನಿನಗೆ ಏನೂ ಪ್ರಯೋಜನವಿಲ್ಲ. ಸಂಘದ ಬಹುಮತದ ನಿರ್ಣಯಕ್ಕೆ ನೀನು ಬದ್ಧನಾಗಬೇಕು. ನಿನಗೆ ಈ ಸಂಗತಿಗಳೆಲ್ಲ ಗೊತ್ತಿರುವಂತಿದೆ. ಶಾಕ್ಯರ ಸಂಘವು ಕೋಶಲ ರಾಜನ ಅಪ್ಪಣೆಯಿಲ್ಲದೆ ಯಾವುದೇ ತಪ್ಪಿತಸ್ಥನನ್ನು ಗಲ್ಲಿಗೇರಿಸುವುದಕ್ಕಾಗಲಿ ಗಡಿಪಾರು ಮಾಡುವುದಕ್ಕಾಗಲಿ ಅಧಿಕಾರ ಪಡೆದಿಲ್ಲವಾದ್ದರಿಂದ ಒಂದು ವೇಳೆ ಅಂಥ ಯಾವುದೇ ಶಿಕ್ಷೆಯನ್ನು ಈ ಸಂಘವು ನಿನಗೆ ವಿಧಿಸಿದರೆ ಕೋಶಲ ದೇಶದ ದೊರೆಯು ಅದಕ್ಕೆ ಅನುಮತಿ ನೀಡಲಾರ ಎಂದು ನೀನು ಭಾವಿಸಿರುವಂತಿದೆ ಎಂದು ನುಡಿದನಲ್ಲದೆ. 12. ಆದರೆ ನೆನಪಿರಲಿ, ಈ ಸಂಘವು ನಿನ್ನನ್ನು ಬೇರೆ ಮಾರ್ಗದ ಮೂಲಕ ಶಿಕ್ಷಿಸಬಲ್ಲದು. ಸಂಘವು ನಿನ್ನ ಕುಟುಂಬಕ್ಕೆ ಸಾಮಾಜಿಕ ಬಹಿಷ್ಕಾರವನ್ನು ಹಾಕಬಹುದು ಮತ್ತು ನಿಮ್ಮ ಕುಟುಂಬದ ಆಸ್ತಿಯನ್ನೆಲ್ಲ ಮುಟ್ಟುಗೋಲು ಹಾಕಿಕೊಳ್ಳಬಹುದು. ಇವುಗಳಿಗೆ ಸಂಘವು ಕೋಶಲ ದೇಶದ ದೊರೆಯು ಒಪ್ಪಿಗೆಯನ್ನು ಪಡೆಯಬೇಕಾಗಿಲ್ಲ ಎಂದನು. 13. ಕೋಲಿಯರ ಮೇಲೆ ಯುದ್ಧ ಮಾಡಬೇಕೆಂಬ ಸಂಘದ ನಿರ್ಣಯವನ್ನು ವಿರೋಧಿಸುವುದರಿಂದ ಆಗಬಹುದಾದ ಪರಿಣಾಮಗಳನ್ನು ಸಿದ್ಧಾರ್ಥನು ಮನಗಂಡನು. ಆತನ ಮುಂದೆ ಮೂರು ಪರ್ಯಾಯ ಸಾಧ್ಯತೆಗಳಿದ್ದವು. ಒಂದು, ಸೈನ್ಯವನ್ನು ಸೇರಿ ಯುದ್ಧದಲ್ಲಿ ಭಾಗವಹಿಸುವುದು. ಎರಡನೆಯದು, ಮರಣದಂಡನೆ ಅಥವಾ ಗಡಿಪಾರು ಶಿಕ್ಷೆಯನ್ನು ಮತ್ತು ಮೂರನೆಯದು, ತನ್ನ ಕುಟುಂಬದ ಸದಸ್ಯರನ್ನು ಸಾಮಾಜಿಕ ಬಹಿಷ್ಕಾರಕ್ಕೆ ಈಡು ಮಾಡಿ ಅವರ ಆಸ್ತಿಯನ್ನೆಲ್ಲ ಮುಟ್ಟುಗೋಲಿಗೆ ಅವಕಾಶ ಮಾಡಿಕೊಡುವುದು. 14. ಮೊದಲನೆಯ ಸಾಧ್ಯತೆಯನ್ನು ಅವನು ದೃಢವಾಗಿ ನಿರಾಕರಿಸಿದನು. ಮೂರನೆಯ ಸಾಧ್ಯತೆಯು ಸಾಧುವಲ್ಲ ಎಂದು ಅವನಿಗೆ ಅನಿಸಿತ್ತು. ಈ ಸ್ಥಿತಿಯಲ್ಲಿ ಎರಡನೇ ಸಾಧ್ಯತೆಯೇ ಸೂಕ್ತವಾದದ್ದು ಎಂದು ಅವನು ನಿರ್ಧರಿಸಿಕೊಂಡನು. 15. ತನ್ನ ಅಂತಿಮ ನಿರ್ಧಾರವನ್ನು ತಿಳಿಸಿದ ಸಿದ್ಧಾರ್ಥನು ಸಂಘಕ್ಕೆ ಮನವಿ ಮಾಡಿಕೊಳ್ಳುತ್ತಾ, ದಯವಿಟ್ಟು ನನ್ನ ಕುಟುಂಬದವರನ್ನು ಶಿಕ್ಷಿಸಬೇಡಿ, ಅವರನ್ನು ಸಾಮಾಜಿಕ ಬಹಿಷ್ಕಾರಕ್ಕೆ ಈಡು ಮಾಡಿ ಅವರನ್ನು ಸಂಕಟಕ್ಕೆ ಈಡು ಮಾಡಬೇಡಿ. ಅವರ ಜೀವನೋಪಾಯಕ್ಕೆ ಏಕೈಕ ಸಾಧನವಾಗಿರುವ ಭೂಮಿಯನ್ನು ಮುಟ್ಟುಗೋಲು ಹಾಕಿಕೊಂಡು ಅವರನ್ನು ನಿರಾಧಾರಿಗಳಾಗಿ ಮಾಡಬೇಡಿ. ಅವರೆಲ್ಲರೂ ಅಮಾಯಕರು. ತಪ್ಪು ಮಾಡಿರುವವನು ನಾನು. ಆ ತಪ್ಪಿಗೆ ನಾನು ಶಿಕ್ಷೆಯನ್ನು ಅನುಭವಿಸಬೇಕು. ನನ್ನನ್ನು ಗಲ್ಲಿಗೇರಿಸಿ, ಇಲ್ಲವೇ ಗಡಿಪಾರು ಮಾಡಿ. ನಾನು ನನ್ನ ರಕ್ಷಣೆಗಾಗಿ ಕೋಶಲ ದೇಶದ ರಾಜನಿಗೆ ಯಾವುದೇ ಮನವಿಯನ್ನು ಸಲ್ಲಿಸುವುದಿಲ್ಲ ಎಂದು ನಾನು ವಚನ ನೀಡುತ್ತೇನೆ ಎಂದು ಹೇಳಿದನು. ಖಂಡ 16. ಸಿದ್ಧಾರ್ಥನು ಪರಿವ್ರಾಜಕನಾದ ಪರಿ.
1. ಈ ಸಂದರ್ಭದಲ್ಲಿ ಸೇನಾಪತಿಯು, ನಿನ್ನ ಈ ಸಲಹೆಯನ್ನು ನಾವು ಒಪ್ಪುವುದು ಕಷ್ಟ. ಏಕೆಂದರೆ ನೀನು ಸ್ವಇಚ್ಛೆಯಿಂದ ಮರಣದಂಡನೆಗೊಳಗಾದರೆ ಅಥವಾ ಗಡೀಪಾರು ಶಿಕ್ಷೆಗೆ ಒಳಗಾದ ವಿಚಾರವು ಕೋಶಲ ದೇಶದ ರಾಜನಿಗೆ ತಲುಪುವುದು ಖಚಿತ. ಅನಂತರ ಸಿದ್ಧಾರ್ಥನಿಗೆ ಸಂಘವು ಈ ಶಿಕ್ಷೆಯನ್ನು ವಿಧಿಸಿದೆ ಎಂದು ಭಾವಿಸುವ ರಾಜನು ಸಂಘದ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳಬಹುದು ಎಂದನು. 2. ಇದಕ್ಕೆ ಪ್ರತಿಕ್ರಿಯೆಯಾಗಿ, ಈ ತೀರ್ಮಾನದಿಂದ ನಿಮಗೆ ಕಷ್ಟವಾಗುವುದಾದರೆ ಅದಕ್ಕೆ ನಾನು ಸುಲಭವಾದ ಸಲಹೆಯನ್ನು ಸೂಚಿಸುತ್ತೇನೆ ಎಂದು ನುಡಿದ ಸಿದ್ಧಾರ್ಥ ಗೌತಮನು, ನಾನು ಪರಿವ್ರಾಜಕ ವೃತ್ತವನ್ನು ಸ್ವೀಕರಿಸಿ ರಾಜ್ಯವನ್ನು ತ್ಯಜಿಸಿ ಹೊರಹೋಗುತ್ತೇನೆ. ಇದು ಒಂದು ರೀತಿಯಲ್ಲಿ ನನ್ನ ಪಾಲಿಗೆ ಗಡೀಪಾರು ಶಿಕ್ಷೆ ಎಂದು ನುಡಿದನು. 3. ಸೇನಾಪತಿಗೆ ಇದು ಒಳ್ಳೆಯ ಸಲಹೆ ಎನಿಸಿತು. ಆದರೆ ಸಿದ್ಧಾರ್ಥನು ಆ ರೀತಿ ನಡೆದುಕೊಳ್ಳುವ ಬಗ್ಗೆ ಅವನಿಗೆ ಸಂಶಯ ಕಾಡತೊಡಗಿತು. 4. ಆದ್ದರಿಂದ ಅವನು ಸಿದ್ಧಾರ್ಥನನ್ನು, ನೀನು ನಿನ್ನ ತಂದೆ, ತಾಯಿ ಮತ್ತು ಪತ್ನಿ ಅನುಮತಿಯಿಲ್ಲದೆ ಹೇಗೆ ಪರಿವ್ರಾಜಕನಾಗಲು ಸಾಧ್ಯ ಎಂದು ಕೇಳಿದನು. 5. ನನ್ನ ತಂದೆ ತಾಯಿಗಳ ಅನುಮತಿಯನ್ನು ಪಡೆಯಲು ಎಲ್ಲ ವಿಧದಲ್ಲಿ ಪ್ರಯತ್ನಿಸುವುದಾಗಿ ಸೇನಾಪತಿಗೆ ಸಿದ್ಧಾರ್ಥನು ಭರವಸೆ ಇತ್ತನು. ಅವರ ಒಪ್ಪಿಗೆ ದೊರೆಯಲಿ ಬಿಡಲಿ, ನಾನು ಈ ತಕ್ಷಣವೇ ರಾಜ್ಯವನ್ನು ತ್ಯಜಿಸಿ ಹೊರಡುತ್ತೇನೆ ಎಂದು ಪ್ರಮಾಣ ಮಾಡಿ ಹೇಳುತ್ತೇನೆ ಎಂದನು. 6. ಸಿದ್ಧಾರ್ಥನು ಕೊಟ್ಟ ಸಲಹೆಯು ಸೂಕ್ತವಾದ ಪರಿಹಾರ ಎಂಬುದನ್ನು ಮನಗಂಡ ಸಂಘದ ಸದಸ್ಯರು ಅದಕ್ಕೆ ತಮ್ಮ ಸಮ್ಮತಿಯನ್ನು ಸೂಚಿಸಿದರು. 7. ಸಭೆಯ ಅಂದಿನ ಕಾರ್ಯಕಲಾಪಗಳು ಮುಗಿದು ಸದಸ್ಯರು ಎದ್ದು ಹೊರಡುವಾಗ ಶಾಕ್ಯ ಯುವಕನೊಬ್ಬನು ತನ್ನ ಸ್ಥಳದಿಂದ ಮೇಲೆದ್ದು, ನಾನು ಬಹುಮುಖ್ಯವಾದ ಸಂಗತಿಯೊಂದನ್ನು ಇಲ್ಲಿ ಹೇಳಲಿಚ್ಛಿಸುತ್ತೇನೆ, ದಯವಿಟ್ಟು ಆಲಿಸಿ ಎಂದನು. 8. ಅವನಿಗೆ ಮಾತನಾಡಲು ಅನುಮತಿ ದೊರಕಿದ ನಂತರ ಅವನು, ಸಿದ್ಧಾರ್ಥ ಗೌತಮನು ತನ್ನ ವಚನದಂತೆ ಈ ಕೂಡಲೇ ದೇಶವನ್ನು ತೊರೆದು ಹೋಗುತ್ತಾನೆಂಬುದರಲ್ಲಿ ನನಗೆ ಯಾವ ಸಂದೇಹವೂ ಇಲ್ಲ. ಆದರೆ ಈ ವಿಷಯ ನನಗೆ ಸಂತೋಷ ತರುವ ಸಂಗತಿ ಎಂದು ಅನಿಸುವುದಿಲ್ಲ ಎಂದು ನುಡಿಯುತ್ತಾ, 9. ಸದ್ಯದಲ್ಲಿ ಸಿದ್ಧಾರ್ಥನು ನಮ್ಮಿಂದ ಕಣ್ಮರೆಯಾಗುತ್ತಾನೆ. ಸಂಘವು ನಿರ್ಧರಿಸಿರುವ ಹಾಗೆ ನೀವು ಕೋಲಿಯರ ಮೇಲೆ ಕೂಡಲೇ ಯುದ್ಧವನ್ನು ಘೋಷಿಸಬಲ್ಲಿರಾ ಎಂದು ಕೇಳಿದನಲ್ಲದೆ, 10. ಈ ಪ್ರಶ್ನೆಗಳನ್ನು ಕುರಿತು ಸಂಘವು ಮತ್ತಷ್ಟು ವಿವರವಾಗಿ ಯೋಚಿಸುವುದು ಒಳಿತೆಂದು ನನಗೆ ತೋರುತ್ತದೆ. ಸಿದ್ಧಾರ್ಥ ಗೌತಮನು ದೇಶವನ್ನು ತೊರೆದ ವಿಚಾರವು ಕೋಶಲ ದೇಶದ ರಾಜನಿಗೆ ತಲುಪುತ್ತದೆ. ಒಂದು ವೇಳೆ ತಕ್ಷಣವೇ ನಾವು ಕೋಲಿಯರ ಮೇಲೆ ಯುದ್ಧ ಮಾಡಿದರೆ ಸಿದ್ಧಾರ್ಥನು ಕೋಲಿಯರ ವಿರುದ್ಧದ ಯುದ್ಧವನ್ನು ವಿರೋಧಿಸಿ ದೇಶವನ್ನು ತೊರೆದು ಹೋಗಿದ್ದಾನೆ ಎಂದು ಕೋಶಲ ದೇಶದ ರಾಜನು ಸುಲಭವಾಗಿ ಗ್ರಹಿಸುತ್ತಾನೆ. ಇದರಿಂದ ನಮಗೆ ಒಳಿತಾಗೋದಿಲ್ಲ. 11. ಆದ್ದರಿಂದ ಸಿದ್ಧಾರ್ಥನು ರಾಜ್ಯವನ್ನು ತೊರೆದು ಹೋಗಿ ಸ್ವಲ್ಪ ದಿನಗಳು ಕಳೆದ ನಂತರ ನಾವು ಕೋಲಿಯರ ಜೊತೆ ನಮ್ಮ ಯುದ್ಧವನ್ನು ಆರಂಭಿಸಿದರೆ ಕೋಶಲ ರಾಜನು ಈ ಎರಡೂ ಘಟನೆಗಳ ನಡುವೆ ಯಾವ ಸಂಬಂಧವನ್ನು ಕಲ್ಪಿಸಲಾರ ಎಂದು ಸಲಹೆ ನೀಡಿದನು.
12. ಇದು ಮಹತ್ವದ ಸಲಹೆ ಎಂದು ಸಂಘಕ್ಕೆ ಮನದಟ್ಟಾಯಿತು. ಇದು ಮುಖ್ಯವಾದ ಸಲಹೆಯಾದ ಕಾರಣದಿಂದ ಸಂಘವು ಹೆಚ್ಚಿನ ಚರ್ಚೆಯಿಲ್ಲದೆ ಅದನ್ನು ಅಂಗೀಕರಿಸಿತು. 13. ಈ ರೀತಿಯಲ್ಲಿ ಶಾಕ್ಯರ ಸಂಘದ ಅಧಿವೇಶನವು ದುರಂತದಲ್ಲಿ ಅಂತ್ಯಗೊಂಡಿತು. ಯುದ್ಧವನ್ನು ಅಂತರಂಗದಲ್ಲಿ ವಿರೋಧಿಸುತ್ತಿದ್ದರೂ ಅದನ್ನು ಹೇಳುವ ಧೈರ್ಯವಿಲ್ಲದೆ ಇದ್ದ ಸದಸ್ಯರು ಯಾವುದೇ ರೀತಿಯ ಅನಾಹುತಕ್ಕೆ ಕಾರಣವಾಗದೆ ಅಧಿವೇಶನವು ಕೊನೆಗೊಂಡಿತಲ್ಲ ಎಂದು ನೆಮ್ಮದಿಯ ನಿಟ್ಟುಸಿರುಬಿಟ್ಟರು.